ನಮಸ್ತೇ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, ಸಸ್ಯ ಸಂಜೀವಿನಿ ಪಂಚಕರ್ಮ ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತು ನೀವಿಲ್ಲಿ ನೋಡ್ತಾ ಇದ್ದೀರಾ ನಮ್ಮ ತೋಟದಲ್ಲಿ ಬೆಳೆದಂತಹ ತಾಜಾ ತಾಜಾ ಪೈನಾಪಲ್ ಇಂದ ಪೈನಾಪಲ್ ಜಾಮ್ ತಯಾರಿಸ್ತಾ ಇದ್ದಾರೆ. ಪೈನಾಪಲ್ ಜಾಮನ್ನ ತಯಾರಿಸ್ಲಿಕ್ಕೋಸ್ಕರ ಅದನ್ನ ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ರೆಡಿ ಆಗ್ತಾ ಇದೆ. ಈ ಪೈನಾಪಲ್ ಜಾಮ್ ನಿಮಗೂ ಏನಾದ್ರೂ ಬೇಕು ಅಂತಂದ್ರೆ ನೀವು ನಮ್ಮ ಈ ಒಂದು ವಾಟ್ಸಪ್ ಸಂಖ್ಯೆಗೆ ಮೆಸೇಜ್ ಅನ್ನ ಮಾಡ್ಬೋದು. ಯಾಕಂತಂದ್ರೆ ಮಳೆಗಾಲ ಅಂತ ಬಂದ ತಕ್ಷಣ ತುಂಬಾನೇ ಶೀತ, ಕೆಮ್ಮು, ನೆಗಡಿ ಮಕ್ಕಳಲ್ಲಿ ಸರ್ವೇ ಸಾಮಾನ್ಯ. ಈ ಒಂದು ಪೈನಾಪಲ್ ಅನ್ನ ನೀವು ತಿನ್ನೋದ್ರಿಂದ, ಪೈನಾಪಲ್ ಜಾಮನ್ನ, ಹಾಗೆ ಈ ಜಾಮನ್ನ ನಾವು ಬೆಲ್ಲದಿಂದ ಮಾಡಿದ ಒಂದು ಬ್ಯಾಚ್, ಹಾಗೇನೆ ಕಲ್ಲು ಸಕ್ಕರೆಯಿಂದ ಮಾಡಿದ ಇನ್ನೊಂದು ಬ್ಯಾಚ್, ಎರಡು ಬ್ಯಾಚಸ್ ಅಲ್ಲಿ ಮಾಡ್ತಾ ಇದ್ದೇವೆ. ಸೊ ಯಾರಿಗೆ ಸಕ್ಕರೆ ಬೇಡ ಅಂತ ಹೇಳ್ತೀರಾ ಅವ್ರು ನೀವು ಬೆಲ್ಲದಲ್ಲಿ ಮಾಡಿದ ಒಂದು ಪೈನಾಪಲ್ ಜಾಮನ್ನ ಆರ್ಡರ್ ಮಾಡ್ಕೋಬಹುದು. ಹಾಗೇನೆ ಕಲ್ಲು ಸಕ್ಕರೆಯಲ್ಲಿ ಮಾಡಿದ್ದ ಅಡ್ಡಿಲ್ಲ ಅನ್ನುವರು ಕಲ್ಲು ಸಕ್ಕರೆಯಿಂದ ಮಾಡಿದಂತಹ ಒಂದು ಪೈನಾಪಲ್ ಅನ್ನ ಆರ್ಡರ್ ಮಾಡ್ಕೋಬಹುದು. ಈ ಪೈನಾಪಲ್ ಜಾಮನ್ನ ಪ್ರತಿನಿತ್ಯ ತಿನ್ನೋದ್ರಿಂದ, ಸೇವನೆ ಮಾಡೋದ್ರಿಂದ ಮಕ್ಕಳಲ್ಲಿ ಇಮ್ಯುನಿಟಿ ಜಾಸ್ತಿ ಆಗತ್ತೆ. ಹಾಗೆ ಇದರಲ್ಲಿರುವಂತಹ ಒಂದು ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋ ಕಾರಣದಿಂದ ಈ ಮಳೆಗಾಲದಲ್ಲಿ ಸಹಜವಾಗಿ ಬರುವಂತಹ ಕೆಮ್ಮು, ನೆಗಡಿ, ಶೀತ, ಜ್ವರ ಇದೆಲ್ಲದ್ರಿಂದ ನೀವು ನಿಮ್ಮ ಮಕ್ಕಳನ್ನ ಕಾಪಾಡ್ಬೋದು. ಹಾಗಾಗಿ ಯಾರ್ಯಾರಿಗೆ ಈ ಒಂದು ಪೈನಾಪಲ್ ಜಾಮ್ ಬೇಕು ತಕ್ಷಣ ಈ ಒಂದು ಸಂಖ್ಯೆಗೆ ಕರೆ ಮಾಡಿ. ಈಗಿನ್ನೂ ರೆಡಿ ಆಗ್ತಾ ಇದೆ. ರೆಡಿಯಾಗಿ ನಿಮ್ಗೆ ಇನ್ನೊಂದ್ ಎರಡ್ ಮೂರ್ ದಿನದಲ್ಲಿ ಡಿಸ್ಪ್ಯಾಚ್ ಮಾಡುವ ವ್ಯವಸ್ಥೆಯನ್ನ ಮಾಡ್ಕೊಡ್ಬೋದು. ಟೇಸ್ಟಿಯಾದ ಸೀಸನಲ್ ಆದಂತಹ ಹಣ್ಣುಗಳನ್ನ ತಾಜಾ ತಾಜಾ ತಯಾರಿಸಿದ ಹಣ್ಣಿನ ಪದಾರ್ಥಗಳನ್ನ ನಾವು ಬಳಕೆ ಮಾಡೋದು ನಮ್ಮ ಆರೋಗ್ಯಕ್ಕೆ ಯಾವತ್ತೂ ಒಳ್ಳೇದು. ರೆಡಿಯಾಗಿ ಪ್ರಿಸರ್ವೇಟಿವ್ ಹಾಕಿರುವಂಥದ್ದು ಅಥವಾ ತುಂಬಾನೇ ಒಂದು ಕೆಮಿಕಲ್ಸ್ ಇಂದ ಫ್ಲೇವರ್ಸ್, ಏಜೆಂಟ್ಸ್ಗಳು ಹಾಗೆ ಪ್ರಿಸರ್ವೇಟಿವ್ಸ್ಗಳನ್ನ ಆ್ಯಡ್ ಮಾಡಿರೋ ಜಾಮನ್ನ ತಿನ್ನೋದ್ಕಿಂತನೂ ನಾವು ಮನೆಯಲ್ಲಿ ಸಿಂಪಲ್ ಆಗಿ ಮಾಡಿದಂತಹ ಆರಾಮದಲ್ಲಿ ನೀವು ನಿಮ್ಮ ಹತ್ರ ಏನ್ ಬೀಳ್ತಾ ಇದೆ ಅದನ್ನೇ ತೆಗೆದುಕೊಂಡು ಅದರಿಂದ ನೀವೇನು ಆಹಾರ ಸೇವನೆ ಮಾಡ್ತೀರಾ ಅಂತಹ ಆಹಾರವನ್ನೇ ನಿಮ್ಮ ಮಕ್ಕಳಿಗೆ ಕೊಡ್ತೀರಾ, ಅದು ಯಾವತ್ತೂ ಕೂಡ ಅವರ ಆರೋಗ್ಯಕ್ಕೆ ತುಂಬಾನೇ ಸಹಕಾರಿಯಾಗಿರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂತಂದ್ರೆ ಎಲ್ಲಾ ಮಕ್ಕಳಲ್ಲಿ ಕೂಡ ಒಂದು ಇಮ್ಯುನಿಟಿ ಅನ್ನೋದು ಕಡಿಮೆ. ಮತ್ತೆ ಮಕ್ಕಳು ತರಕಾರಿ ತಿನ್ನಲ್ಲ, ಯಾವುದೇ ಒಳ್ಳೆಯ ಪೌಷ್ಟಿಕಾಂಶ ಇರೋ ಆಹಾರಗಳು ಅವ್ರಿಗೆ ಬೇಡ, ಅವರಿಗೆ ಜಂಕ್ ಫುಡ್ಗಳು ಇಷ್ಟ, ಚಿಪ್ಸ್ ಇಷ್ಟ, ಯಾವುದು ಅನ್ಹೆಲ್ದಿನೋ ಅದೆಲ್ಲದೂ ಇಷ್ಟ, ಹೆಲ್ದಿ ಆಗಿರೋದೆಲ್ಲದೂ ಬೇಡ ಅಂತ ಹಠ ಮಾಡ್ತಾರೆ. ಅದು ಸಹಜ, ಎಲ್ಲರ ಮನೇಲೂ ಅದೇ ಕತೆ ಇರುವಂಥದ್ದು. ಆದರೆ ಮಕ್ಕಳಿಗೆ ಇಷ್ಟ ಆಗೋ ರೀತಿಯಲ್ಲಿ ಹೆಲ್ದಿ ವೇಯಲ್ಲಿ ನೀವು ಇಂತಹ ಒಂದು ಸೀಸನಲ್ ಆಗಿ ಸಿಗುವಂತಹ ಫ್ರೂಟ್ಸ್ಗಳಿಂದ ಮಾಡಿದಂತಹ ಜಾಮನ್ನೆಲ್ಲ ತೆಗೆದುಕೊಂಡು ಬಳಕೆ ಮಾಡಿದ್ರೆ ದೊಡ್ಡವರಿಗೂ ಆರೋಗ್ಯಕ್ಕೆ ಒಳ್ಳೆಯದು, ಅದರ ಜೊತೆಯಲ್ಲಿ ಮಕ್ಕಳ ಆರೋಗ್ಯಕ್ಕಂತೂ ತುಂಬಾನೇ ಒಳ್ಳೇದಾಗಿರುತ್ತೆ. ಹಾಗಾಗಿ ಯಾರ್ಯಾರಿಗೆ ಬೇಕು ಈ ಒಂದು ಪೈನಾಪಲ್ ಜಾಮನ್ನ ಆರ್ಡರ್ ಮಾಡ್ಬೋದು. Thank you.